ಹರ harapanahalli taluk Chigateri ಗ್ರಾಮದಲ್ಲಿರುವ ನಾರದಮುನಿ ದೇವಸ್ಥಾನದ ನಾರದಮುನಿ ಸೇವಾ ಟ್ರಸ್ಟ್ ಅಧ್ಯಕ್ಷರಾದ ನಾಣ್ಬೆ ರಾಜಣ್ಣವರು ತಿಳಿಪಡಿಸುವುದೇನೆಂದರೆ, ನಮ್ಮ ಭಕ್ತಾದಿಗಳಿಂದ ಅನೇಕ ಕಾರ್ಯಗಳು ಚಿಗಟೇರಿಯಲ್ಲಿ ದೇವಸ್ಥಾನದಲ್ಲಿ ನಡೀತಾ ಬಂದಿರೋದು ತಮಗೆಲ್ಲ ಗೊತ್ತೇ ಇದೆ. ಸಾವಿರದ ಒಂಬೈನೂರ ಎರಡರಲ್ಲಿ ದೇವಸ್ಥಾನದ ಉದ್ಘಾಟನೆ ಆಯಿತು. ಎರಡು ಸಾವಿರದ ಹದಿನೇಳರಲ್ಲಿ ತೇರಿನ ಉದ್ಘಾಟನೆ ಆಯಿತು. ನಾಳೆ ದಿವಸ ನಾರದಮುನಿ ಸೇವಾ ಸಮುದಾಯ ಭವನವನ್ನು ಸಹ ಉದ್ಘಾಟನೆ ಆಗ್ತಾಯಿದೆ. ಭಕ್ತರ ಅನುಕೂಲಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಚಿಗಟೇರಿ ದೇವಸ್ಥಾನದ ವತಿಯಿಂದ, ಟ್ರಸ್ಟ್ ವತಿಯಿಂದ, ಭಕ್ತರ ವತಿಯಿಂದ ಮತ್ತು ಗ್ರಾಮದ ಎಲ್ಲ ಸಹಕಾರದೊಂದಿಗೆ ಭಾಳ ನಾಡಿನಾದ್ಯಂತ ಪ್ರಸಿದ್ಧವಾದ ನಾರದಮುನಿ ದೇವಸ್ಥಾನದ ಒಂದು ನಾಡಿನಾದ್ಯಂತ ಭಕ್ತಾದಿಗಳಿದ್ದಾರೆ. ಅನೇಕ ಕಾರ್ಯಗಳನ್ನು ನಾವು ಭಕ್ತಾದಿಗಳಿಗೆ ಅನುಕೂಲ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಅಲ್ಲಿ ಕಲ್ಪಿಸ್ತಾ ಇದ್ದೀವಿ. ದೇವಸ್ಥಾನ ಪಕ್ಕದಲ್ಲಿ ಭಕ್ತಾದಿಗಳಿಗೆ ಉಳ್ಕೊಳ್ಳೋಂಥ ಒಂದು ಎಡೆಮನೆಗಳು ಅಂತ ಸುಮಾರು ಒಂದು ಮೂವತ್ತು ಎಡೆಮನೆಗಳು ಮಾಡಿದ್ದೀವಿ. ಮತ್ತು ಪಕ್ಕದಲ್ಲಿ ಇನ್ನೊಂದು ಐವತ್ತು ಅರುವತ್ತು ಲಕ್ಷ ವೆಚ್ಚದಲ್ಲಿ ಒಂದು ಎಡೆಮನೆ ಸಹ ಆಗ್ತಾಯಿದೆ. ಈಗ ನಾಳೆ ಉದ್ಘಾಟನೆ ಆಗಲಿರುವ ಸಮುದಾಯ ಭವನವನ್ನು ನಮ್ಮ ಭಕ್ತಾದಿಗಳಿಗೆ ಅರ್ಪಿಸಲಿಕ್ಕೆ ನಮ್ಮ ಆ ಕಮಿಟಿ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದೆ. ಪ್ರತಿ ವರ್ಷದಂತೆ ಶ್ರಾವಣ ಮಾಸದಲ್ಲಿ ನಾಲ್ಕು ವಾರ ಬರುತ್ತೆ. ಮೂರು ವಾರ ಭಕ್ತಾದಿಗಳೇ ಪ್ರತಿ ವಾರ ಸುಮಾರು ನಾಲ್ಕು ಐದು ಸಾವಿರ ಜನಕ್ಕೆ ಅನ್ನ ದಾಸೋಹ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಾವು ನಡೆಸ್ತಾ ಬಂದಿದ್ದೀವಿ. ಕೊನೆ ದಿವಸ ನಮ್ಮ ಟ್ರಸ್ಟ್ ವತಿಯಿಂದ, ಭಕ್ತಾದಿಗಳ ವತಿಯಿಂದ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಕ್ಕೆ ಒಂದು ಅನ್ನ ದಾಸೋಹ ಕಾರ್ಯಕ್ರಮವನ್ನು ಮಾಡ್ತೀವಿ. ನಾಡಿನಾದ್ಯಂತ ಇರತಕ್ಕಂಥ ಭಕ್ತರುಗಳು ನಾಳೆ ಎಲ್ಲ ಅಲ್ಲಿ ಸೇರ್ತಾರೆ. ಈ ಒಂದು ಕಾರ್ಯಕ್ರಮ ಭಕ್ತಾದಿಗಳಲ್ಲಿ ಭಾಳ ಒಂದು ಉತ್ಸಾಹ ಇದೆ. ನಾರದಮುನಿ ಭಕ್ತಾದಿಗಳಿಗೆ ಭಾಳಷ್ಟು ಅನುಕೂಲ ಆಗಿದೆ. ಆ ರೀತಿಯಲ್ಲಿ ನಮ್ಮ ಟ್ರಸ್ಟು ಹಗಲಿರುಳು ನಮ್ಮ ದೇವಸ್ಥಾನಕ್ಕೆ ಶ್ರಮಿಸ್ತಾ ಬಂದಿದೆ. ಈ ವರ್ಷ ದೇವರ ಅನುಗ್ರಹದಿಂದ ಎಲ್ಲ ಕಡೆ ಮಳೆಯೆಲ್ಲ ಚೆನ್ನಾಗಾಗಿದೆ, ಬೆಳೆಯೂ ಚೆನ್ನಾಗಾಗಿದೆ. ಆ ನಿಟ್ಟಿನಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಒಂದು ಹದಿನಾರನೇ ಕೊನೆಯ ಶನಿವಾರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವರ ಒಂದು ಪಾತ್ರಕ್ಕೆ ತಾವು ಭಕ್ತಿಯಿಂದ ನಡೆದು ಅಲ್ಲಿನ ಕಾರ್ಯಕ್ರಮ ದಾಸೋಹಕ್ಕೆ ಮತ್ತು ನಮ್ಮ ಬ ಸಮುದಾಯ ಭವನದ ಉದ್ಘಾಟನೆಗೆ ತಾವೆಲ್ಲ ಬರಬೇಕು ಅಂತ ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಸುಮಾರು ಒಂದು ಎಷ್ಟು ಅಂದರೂ ಸುಮಾರು ಒಂದು ಸಾವಿರ ಇಪ್ಪತ್ತು ಸಾವಿರ ಅಡಿನಲ್ಲಿ ಇರ್ಬೋದು. ಅದು ದೊಡ್ಡದಿದೆ. ಸುಮಾರು ಒಂದು ಅಟ್ ಎ ಟೈಮು ಒಂದು ಎಂಟುನೂರಿಂದ ಸಾವಿರ ಜನ ಊಟ ಮಾಡೋಂಥ ಒಂದು ವ್ಯವಸ್ಥೆ ಇದೆ. ಮುಂದೆ ಇನ್ನೊಂದು ಸಮುದಾಯ ಭವನವೂ ಇದೆ. ಬಂದರೆ ಯಾತ್ರಾರ್ಥಿಗಳು ಉಳ್ಕೊಳ್ಳೋ ಅಂಥದ್ದು ಅದು ಎಲ್ಲ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಮತ್ತು ಎಮ್ ಎಲ್ ಸಿಗಳ ಸಹ ಅನುದ ಅನುದಾನದಿಂದ ಮತ್ತು ಟ್ರಸ್ಟಿಂದನೂ ಸಾಕಷ್ಟು ಹಣ ಹಾಕಿ ಭಕ್ತಾದಿಯಿಂದಲೂ ಸಂಗ್ರಹ ಮಾಡಿ ಭಾಳ ಅತ್ಯಂತ ಸುಂದರವಾಗಿ ಅದನ್ನು ನಿರ್ಮಾಣ ಮಾಡಿದ್ದೀವಿ. ಅದು ಸಾಮಾನ್ಯವಾಗಿ ಅಲ್ಲಿ ಸುತ್ತಮುತ್ತಲು ಹಳ್ಳಿಯವರಿಗೆ, ಊರಿನವರಿಗೆ, ಭಕ್ತಾದಿಗಳಿಗೆ ಮದುವೆ ಮಾ ಮದುವೆ ಮ ಕಾರ್ಯಗಳನ್ನು ಯಾವ ಕಾರ್ಯ ಬೇಕಾದರೂ ಮಾಡ್ಬೋದು. ಆ ರೀತಿಯಲ್ಲಿ ನಾವೊಂದು ವ್ಯವಸ್ಥೆ ಭಕ್ತಾದಿಗಳಿಗೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಸುಮಾರು ದ ಎಡೆಮನೆಗಳಂತೂ ದೇವಸ್ಥಾನ ಪಕ್ಕದಲ್ಲಿ ಸುಮಾರು ಒಂದು ಮೂವತ್ತು ಎಡೆಮನೆಗಳಿದೆ. ಕೆಳಗಡೆ ಸಮುದಾಯ ಭವನಕ್ಕೆ ಒಂದು ದೊಡ್ಡ ಆರು ದೊಡ್ಡ ರೂಮ್ಗಳಿದ್ದಾವೆ. ಒಂದು ನಾಲ್ಕು ದೊಡ್ಡ ಹಾಲಿದೆ. ನೀರಿನ ವ್ಯವಸ್ಥೆ ಪ್ರತಿಯೊಂದು ಮಾಡಿದ್ದೀವಿ. ನಮ್ಮ ದೇವಸ್ಥಾನದಲ್ಲಿ ದೊಡ್ಡ ಕಾರ್ಯಕ್ರಮ ಅಂದರೆ ಎರಡು, ಒಂದು ಏಪ್ರಿಲ್ ತಿಂಗಳಲ್ಲಿ ತೇರು ನಡೀತಾ ಇದೆ, ಮತ್ತು ಶ್ರಾವಣ ಮಾಸದಲ್ಲಿ ಈ ಒಂದು ದಾಸೋಹ ಕಾರ್ಯಕ್ರಮ, ಪೂಜೆ ನಡ್ಕ ನಿರಂತರವಾಗಿ ಅನಾದಿ ಕಾಲದಿಂದಲೂ ನಡೀತಾ ಬಂದಿದೆ. ಇತಿಹಾಸ ಪ್ರಸಿದ್ಧ ನಾರದ ಮುನಿದು ಸುಮಾರು ಸಾವಿರಾರು ವರ್ಷಗಳ ಒಂದು ಇತಿಹಾಸ ಇದೆ. ಅದಕ್ಕೆ ಹಳೆಯ ದೇವಸ್ಥಾನ ಅದು ಭಾಳ ಶೀತಲ ಆಗಿರೋದ್ರಿಂದ ಅದನ್ನು ತೆರವು ಮಾಡಿ ಭಾಳ ಅತ್ಯಂತ ಸುಂದರವಾಗಿ ಅದನ್ನು ಕಟ್ಟಿದ್ದೀವಿ. ಮತ್ತು ಭಕ್ತಾದಿಗಳಿಗೆ ಇನ್ನೂ ಅನೇಕ ವ್ಯವಸ್ಥೆಗಳು ಮಾಡೋಕ್ಕೆ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಭಕ್ತಾದಿಗಳು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಅದಕ್ಕೆ ಧನ ಸಹಾಯ ಎಲ್ಲ ಬೆಂಬಲ ಮಾಡಿದ್ದಕ್ಕೆ ಭಕ್ತಾದಿಗಳಿಗೆ ನಾನು ಒಂದು ನಮ್ಮ ಕಮಿಟಿ ಪರವಾಗಿ ಅದಕ್ಕೆ ಎಲ್ಲರಿಗೂ ಅಭಿನಂದನೆ ತಿಳಿಸ್ತೇನೆ. ಚಿಗಟೇರಿ ನಾರದಮುನಿ ಸ್ವಾಮಿ ಎಲ್ಲರನ್ನೂ ಒಂದು ಆರೋಗ್ಯ ಸಂಪತ್ತನ್ನು ನೀಡಲಿ ಅಂತ ನಾನು ಭಗವಂತನಲ್ಲಿ ಬೇಡ್ಕೊಳ್ತೀನಿ.